Bayalu Bayalane Bithi YouTube ಚಾನೆಲ್ಗೆ ನಿಮಗೆ ಆತ್ಮೀಯ ಸ್ವಾಗತ.
Bayalu Bayalane Bithi YouTube ಚಾನಲ್ನಲ್ಲಿ ಸಾವಯವ ಕೃಷಿ, ವಚನ ಸಾಹಿತ್ಯ ಪ್ರಚಾರ ಮತ್ತು ಸಾಮಾಜಿಕ ಅಭ್ಯುದಯಕ್ಕೆ ಪೂರಕ ವಿಚಾರಗಳನ್ನ ಪ್ರಸಾರ ಮಾಡ್ತೀವಿ. ಸದಾಕಾಲ ನಿಮ್ಮ ಬೆಂಬಲ ಹಾಗೂ ಪ್ರೋತ್ಸಾಹ ಇರಲಿ.
ನಿಮ್ಮ ಶರಣರಿಗೆ ಶರಣೆಂಬುದು ಕರುಣಿಸು ಕೂಡಲ ಸಂಗಮ ದೇವ.
ಸಹಕಾರ ಮತ್ತು ಮಾರ್ಗದರ್ಶನ ಕಾಯಕ ಫೌಂಡೇಶನ್ ಹಿರೇಬಾಗೇವಾಡಿಯವರಿಂದ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಇವತ್ತಿನ ಈ ಮಾತುಕಥೆಯಲ್ಲಿ ನಾವು ವಿಶ್ವಗುರು ಬಸವಣ್ಣನವರ ಒಂದು ಖಡಕ್ ವಚನದ ಬಗ್ಗೆ ತಿಳಿದುಕೊಳ್ಳೋಣ. ಈ ವಚನದಲ್ಲಿ ನಿಜವಾದ ದೇವರು ಅಂದ್ರೆ ಯಾರು ಅನ್ನೋ ಪ್ರಶ್ನೆಯನ್ನ ನೇರವಾಗಿ ಕೇಳಿದ್ದಾರೆ. ಹಂಗಾದ್ರೆ ಬನ್ರಿ, ಈ ವಚನದ ಆಳಕ್ಕೆ ಇಳಿದು ನೋಡೋಣ. ಎಲ್ಲ ಶರಣ ಬಂಧುಗಳಿಗೂ ಶರಣು ಶರಣಾರ್ಥಿ. ನಮ್ಮ ಶರಣರ ಸಂಪ್ರದಾಯದ ಪ್ರಕಾರ ನಮ್ಮ ಈ ಚರ್ಚೆಯನ್ನ ಶುರು ಮಾಡೋಣ ಬನ್ರಿ. ಮೊದ್ಲು ಪೂರ ವಚನ ಒಂದ್ಸಲ ಕೇಳ್ಬಿಡ್ರಿ. ಅರಗು ತಿಂದು ಕರಗುವ ದೈವವನೆಂತು ಸರಿಯೆಂಬೆನಯ್ಯ, ಉರಿಯ ಕಂಡೆಡೆ ಮುರುಟುವ ದೈವವನೆಂತು ಸರಿಯೆಂಬೆನಯ್ಯ, ಅವಸರ ಬಂದೆಡೆ ಮಾರುವ ದೈವವನೆಂತು ಸರಿಯೆಂಬೆನಯ್ಯ, ಅಂಜಿಕೆಯಾದೆಡೆ ಹೂಳುವ ದೈವವನೆಂತು ಸರಿಯೆಂಬೆನಯ್ಯ, ಸಹಜ ಭಾವ ನಿಜೈಕ್ಯ ಕೂಡಲ ಸಂಗಮ ದೇವನೊಬ್ಬನೇ ದೇವ. ವಾವ್, ಏನ್ ಮಾತು ನೋಡ್ರಿ, ಸೂಜಿ ಚುಚ್ಚಿದಂಗದವ, ಹೌದಲ್ಲೇನ್ರಿ? ಬನ್ರಿ, ಈಗ ವಚನದ ಒಂದೊಂದು ಸಾಲಿಗೂ ಇಳಿಯೋಣ. ಮೊದಲನೇದಾಗಿ ಬಸವಣ್ಣನವ್ರು ಏನ್ ಕೇಳ್ತಾರಂದ್ರೆ, ಕರಗತಾವ ಮುರುಟತಾವ ಅಂತ ದೇವ್ರು ಹಂಗಂದ್ರೇನ್ರಿ? ಎಲ್ಲೋಡೆ ಅರುಗು ಅಂದ್ರೆ ಗೊತ್ತೈತ್ರಿ, ಲಕ್ಕ ಅಂತಾರೆ. ಅದನ್ನೇ ತಿಂದು ಕರಗಿ ಹೋಗೋ ದೇವ್ರನ್ನ ನಾ ಹೆಂಗ್ ದೇವ್ರು ಅಂತ ಅನ್ಬೇಕಪ್ಪ? ಕಿಚ್ಚು ಕಂಡ್ರೆ ಮುರುಟಿ ಹೋಗೋ ದೇವ್ರನ್ನ ನಾ ಹೆಂಗ್ ಒಪ್ಕೋಬೇಕಪ್ಪ ಅಂತಾರೆ. ಸೀದಾ ಪ್ರಶ್ನೆ. ಅಂದ್ರೆ ಭೌತಿಕವಾಗಿ ವೀಕಿರೋ ದೇವ್ರ ಬಗ್ಗೆ ಮಾತಾಡ್ತಿದ್ದಾರೆ.
ಅಲ್ರಿ, ಸ್ವಲ್ಪ ಬಿಸಿ ತಡ್ಕೊಳ್ಳೋ ತಾಕತ್ತಿಲ್ದವನ ದೇವ್ರ ಹೆಂಗಾಗ್ತಾನ? ಇದ್ಯಾವ ಸೀಮೆ ನ್ಯಾಯ ರೀ? ಬಸವಣ್ಣನವ್ರು ನೋಡ್ರಿ, ನಗ್ತಾ ನಗ್ತಾನೆ ಚಾಟಿ ಏಟ್ ಕೊಟ್ಟಂಗ ಮಾತಾಡ್ತಾರ.
ಇನ್ನ ಸರಳವಾಗಿ ಹೇಳ್ಬೇಕಂದ್ರ, ಅರಗು ತಿಂದು ಕರಗೋ ದೇವ್ರು ಅಂದ್ರ ಬಿಸ್ಲಾಗಿಟ್ಟ ಕುಂದ ಇದ್ದಂಗ, ಕರಗೇ ಹೋಯ್ತು. ಕಿಚ್ಚಿಗೆ ಮುರುಟೋ ದೇವ್ರು ಅಂದ್ರ ನಮ್ ಹುಡುಗರಾಡೋ ಪ್ಲಾಸ್ಟಿಕ್ ಸಾಮಾನ್ ಇದ್ದಂಗ, ಅದಕ್ಕಿಂತ್ಲೂ ಗಟ್ಟಿ ಇಲ್ಲಾಂದ್ರೆ ಹೆಂಗ್ರಿ? ಅಂದ್ರ ಬರೀ ವಸ್ತುಗಳಿಗೆ ಪೂಜೆ ಮಾಡೋದ್ರಾಗ ಏನ್ ಅರ್ಥ ಅದ ಅಂತ ಕೇಳ್ತಾರ. ಸರಿ, ಮುಂದಿನ ಸಾಲಿಗೆ ಹೋಗೋಣ. ಇಲ್ಲಿ ಬಸವಣ್ಣನವರು ಮತ್ತೊಂದು ಮಾತು ಕೇಳ್ತಾರ, ನಾವು ಆ ದೇವ್ರನ್ನ ಹೆಂಗ್ ನೋಡ್ಕೋತೀವಿ, ಹೆಂಗ್ ನಡ್ಸ್ಕೋತೀವಿ ಅಂತ. ಅವಸರ ಬಂದಾಗ ಅಂದ್ರೆ ಕೈಯಾಗ ರೊಕ್ಕ ಖಾಲಿ ಆದಾಗ ಮಾರಿಬಿಡೋ ದೇವ್ರನ್ನ ನಾ ಹೆಂಗೊಪ್ಕೋಬೇಕಪ್ಪ? ಕಳ್ಳಕಾಕರ ಭಯಕ್ಕ ಭೂಮಿ ಒಳಗ ಹೂಳಾಕಿಡೋ ದೇವ್ರನ್ನ ನಾ ಹೆಂಗ್ ಸರಿ ಅನ್ಬೇಕಪ್ಪ ಅಂತ ಖಡಕ್ಕಾಗಿ ಕೇಳ್ತಾರ. ಅಂದ್ರೆ ಆಸ್ತಿ ಪಾಸ್ತಿ ತರ ನೋಡೋದನ್ನ ಇಲ್ಲಿ ಪ್ರಶ್ನೆ ಮಾಡ್ತಾರ.
ಹೌದಿಲ್ಲೇನ್ರಿ? ದೇವ್ರನ್ನ ಒಂದು ವಸ್ತು ತರ ನೋಡೋದು ಸರಿನಾ? ನಮ್ಮ ದೇವ್ರನ್ನ ನಾವೇ ಮಾರೋದು, ಬಚ್ಚಿಡೋದು, ಇದ್ರಾಗೆಲ್ಲ ಐತ್ರಿ ದೈವತ್ವ? ಬಸವಣ್ಣನವರು ಕೇಳೋದು ಇದನ್ನೇ.
ಇದನ್ನ ಇವತ್ತಿನ ಕಾಲಕ್ಕ ಹೋಲ್ಸ್ ನೋಡ್ರಿ. ಕೈಯಾಗ ರೊಕ್ಕ ಇಲ್ಲ ಅಂದ ಕೂಡ್ಲೆ ಹಳೆ ಮೊಬೈಲ್ ಮಾರಿದಂಗ ದೇವ್ರನ್ನೇ ಮಾರೋದು. ಕಳ್ಳರ್ ಬರ್ತಾರಂತ ಬಂಗಾರ ಬೆಳ್ಳಿ ಬಚ್ಚಿಡ್ತಾರಲ್ಲ, ಹಂಗ ದೇವ್ರನ್ನೇ ಬಚ್ಚಿಡೋದು. ಹಂಗಾರ ಇದು ದೈವತ್ವನೋ ಇಲ್ಲ ಬರೀ ಆಸ್ತಿನೋ ಏನ್ರಿ ಇದು ಅಂತಾರ್ ಬಸವಣ್ಣನವರು.
ನೋಡ್ರಿ, ಶರಣರ ಇಂಥ ವಿಚಾರಗಳನ್ನ ಎಲ್ಲರಿಗೂ ಮುಟ್ಸೋ ನಮ್ಮ ಈ ಪ್ರಯತ್ನ ಹಿಂಗೇ ಮುಂದುವರಿಬೇಕಂದ್ರೆ ನಿಮ್ಮೆಲ್ಲರ ಬೆಂಬಲ ಬೇಕೇ ಬೇಕು. ದಯವಿಟ್ಟು ನಮ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ನಿಮ್ ಪ್ರೋತ್ಸಾಹ ಇದ್ರ ನಮ್ಗೂ ಒಂದ್ ಶಕ್ತಿ ಬಂದಂಗ. ಸರಿ, ಇಷ್ಟೆಲ್ಲ ಪ್ರಶ್ನೆ ಕೇಳಿದ್ಮೇಲೆ ಬಸವಣ್ಣನವರು ಸುಮ್ನೆ ಬಿಡ್ತಾರಾ? ಇಲ್ಲ, ನಿಜವಾದ ದೇವರು ಯಾರು ಅಂತ ಅವರೇ ಹೇಳ್ತಾರ. ಈಗ ವಚನದ ಕೊನೆ ಸಾಲಿಗ್ ಬರೋಣ. ಬಹಳ ಮುಖ್ಯವಾದ ಸಾಲಿದು.
ಇದೇ ನೋಡ್ರಿ ಉತ್ತರ. ಸಹಜ ಭಾವ ನಿಜೈಕ್ಯ ಕೂಡಲ ಸಂಗಮದೇವನೊಬ್ಬನೇ ದೇವ. ಅಂದ್ರೆ ನಮ್ಮ ನಿಜವಾದ ಸ್ವಭಾವದ ಜೊತೆ ಒಂದಾಗಿ ಬೆರ್ತು ಹೋಗಿರೋ ಆ ಕೂಡಲ ಸಂಗಮದೇವ ಒಬ್ಬನೇ ನಿಜವಾದ ದೇವ್ರು ಅಂತ ಖಡಾಖಂಡಿತವಾಗಿ ಹೇಳ್ತಾರ ಬಸವಣ್ಣನವರು.
ಸಹಜ ಭಾವ ಅಂದ್ರ ನಮ್ಮ ಸ್ವಂತ ನ್ಯಾಚುರಲ್ ಸ್ವಭಾವ. ನಿಜೈಕ್ಯ ಅಂದ್ರ ಆ ಸ್ವಭಾವದ ಜೊತೆ ಪೂರ್ತಿಯಾಗಿ ಒಂದಾಗ್ಬಿಡೋದು. ಅಂದ್ರ ದೇವ್ರು ಹೊರಗಿನ ವಸ್ತುವಲ್ಲ, ಅದು ನಮ್ಮೊಳಗಿನ ಅನುಭವ ಅಂತ ಸರಳವಾಗಿ ಹೇಳ್ಬಿಟ್ರು ನೋಡ್ರಿ. ಹಂಗಾರ ಈ ಎರಡು ವಿಚಾರಗಳು ಮಧ್ಯೆ ಇರೋ ಫರಕ್ ನೋಡ್ರಿ. ಒಂದ್ ಕಡೆ ಹೊರಗಡೆ ಇರೋ, ಹಾಳಾಗೋ, ಮಾರಾಟ ಆಗೋ, ಭಯ ಹುಟ್ಸೋ ದೇವ್ರು. ಮತ್ತೊಂದ್ ಕಡೆ ಬಸವಣ್ಣನವರು ಹೇಳೋ ನಮ್ಮ ಒಳಗಿನ ಯಾವತ್ತೂ ಶಾಶ್ವತವಾಗಿರೋ, ಬೆಲೆ ಕಟ್ಟೋಕ್ ಆಗದ ಭಯವನ್ನೇ ಹೋಗಲಾಡಿಸೋ ಅನುಭವ. ಎಷ್ಟು ಫರಕ್ಕದ ನೋಡ್ರಿ. ಸರಿ, ಈ 12ನೇ ಶತಮಾನದ ಮಾತು ಇವತ್ತಿನ ಕಾಲಕ್ಕೆ ಯಾಕ್ ಬೇಕು? ಇದ್ರಾಗಿರೋ ಸಂದೇಶ ನಮಗೆ ಇವತ್ತಿಗೂ ಹೆಂಗೆ ಸಂಬಂಧಪಟ್ಟಿದ್ದು ಅಂತ ನೋಡೋಣ. ಈ ವಚನದಿಂದ ನಮಗೆ ಸಿಗೋ ಮೂರು ಮುಖ್ಯವಾದ ಪಾಠಗಳು. ಒಂದನೇದು, ಕುರುಡು ನಂಬಿಕೆಗಳನ್ನ ಪ್ರಶ್ನೆ ಮಾಡೋದು. ಕಣ್ಣಿಗೆ ಕಂಡಿದ್ದೆಲ್ಲ ದೇವ್ರು ಅಂತ ಒಪ್ಕೋಬಾರ್ದು. ಎರಡನೇದು, ಹೊರಗ ನೋಡೋದನ್ನ ಬಿಟ್ಟು ನಮ್ಮೊಳಗ ನೋಡೋದು. ದೈವತ್ವ ಅನ್ನೋದು ಹೊರಗಿನ ವಸ್ತುವಲ್ಲ, ಒಳಗಿನ ಅನುಭವ. ಮೂರನೇದು, ನಮ್ಮ ನಿಜವಾದ ಸ್ವಭಾವದ ಜೊತೆ ಒಂದಾಗೋದು. ಅದೇ ದೈವತ್ವಕ್ಕೆ ದಾರಿ.
ಕೊನೆಗೊಂದು ಪ್ರಶ್ನೆ. ನಾವಿಟ್ಕೊಂಡಿರೋ ನಂಬಿಕೆಗಳು ನಮ್ಮನ್ನ ಬಂಧನದಿಂದ ಬಿಡುಗಡೆ ಮಾಡ್ತಾವೋ ಅಥವಾ ಅವೂ ಕೂಡ ನಾವು ಕಳ್ಕೊಳ್ಳಕ್ಕೆ ಹೆದರೋ ಮತ್ತೊಂದು ಆಸ್ತಿಯಾಗ್ಬಿಟ್ಟಾವೋ? ಈ ಪ್ರಶ್ನೆನ ನಮ್ಮೊಳಗ ನಾವೇ ಕೇಳ್ಕೊಳ್ಳೋಣ. ಎಲ್ಲರಿಗೂ ಶರಣು ಶರಣಾರ್ಥಿ.